ಹಲೋ.
ಹಲೋ, ಹಾಂ ಗುರುಗಳೇ ನಮಸ್ತೆ ಗುರುಗಳೇ.
ಹಾ ನಮಸ್ ನಮಸ್ಕಾರ ತಾಯಿ, ನಮಸ್ಕಾರಮ್ಮ.
ಹಾಂ, ನಾನು ಮಂಗಳೂರಿನಿಂದ ಮಾತಾಡೋದು ಗುರುಗಳೇ.
ಮಂಗಳೂರಿಂದ ಮಾತಾಡ್ತಾ ಇರೋದು.
ಹೌದು ಹೌದು ಗುರುಗಳೇ.
ಹೇಳಮ್ಮ, ಏನು?
ನನ್ನ ಮಗಳಿಗೆ ಜಾಬ್ ಆಗಬೇಕಂತ ನಿಮ್ಮ ಹತ್ರ ಕರೆ ಮಾಡಿ ಹೇಳಿದ್ದೇನೆ ಗುರುಗಳೇ.
ನನ್ನ ಹತ್ರ ಕರೆ ಮಾಡಿದ್ರಾ?
ಹೌದೌದು, ಒಂದು ತಿಂಗ್ ಎರಡು ತಿಂಗಳಾಯಿತು.
ಎರಡು ತಿಂಗಳಾಯ್ತು, ಓಕೆ.
ಹಾಂ, ಅದು ಮತ್ತೆ ಒಂದು ವಾರದ್ದು ಇಲ್ಲ ಒಂಬತ್ತು ವಾರ ವ್ರತ ಮಾಡಲಿಕ್ಕೆ ಹೇಳಿದರು.
ಹ್ಮ್. ಹೌದು, ಒಂಬತ್ತು ವಾರ ವ್ರತ ಮಾಡೋದಕ್ಕೆ ನಾನು ನಿಮ್ಗೆ ಹೇಳಿದ್ದೆ.
ಹಾಂ, ನೀವು ಪೂಜೆ ಮಾಡಲಿಕ್ಕೆ ಹೇಳಿದ್ದೀರಿ.
ಹ್ಮ್.
ಹಾಂ, ಒಂದು ವಾರ ಪೂಜೆ ಮಾಡುವಾಗ ನಮಗೆ ಅನುಗ್ರಹ ಆಗಿದೆ ಗುರುಗಳೇ.
ಅನುಗ್ರಹ ಆಯ್ತಾ?
ಹಾಂ, ಆಯ್ತಾಯ್ತು, ಮಗಳಿಗೆ ಜಾಬ್ ಆಯಿತು ಗುರುಗಳೇ.
ಯಾರಿಗೆ, ಮಗನಿಗ ಮಗಳಿಗ?
ಮಗಳಿಗೆ ಮಗಳಿಗೆ
ಮಗಳಿಗೆ ಜಾಬ್ ಆಯ್ತು.
ಹಾಂ, ಆಯಿತು ಗುರುಗಳೇ, ಆಯಿತು.
ಏನಮ್ಮ ಅದ್ಭುತ ಅಲ್ವ ತಾಯಿ. ಹಾ, ಹೆಂಗಮ್ಮ?
ಹೌದು ಗುರುಗಳೇ, ಒಂದೇ ವಾರದಲ್ಲಿ ಮತ್ತೊಂದು ವಾರ ಆಗುವಾಗ ಎಲ್ಲ ಆಯಿತು ಗುರುಗಳೇ.
ಒಂದ್ ಹಾ ಮತ್ತೆ ಎರಡನೇ ಮತ್ತೆ ಎರಡನೇ ವಾರಕ್ಕೆ ಎಲ್ಲ ಫುಲ್ ಆಯ್ತು.
ಕೆಲಸಕ್ಕೆ ಹೋಗಿ ಹಾಂ ಹಾಂ ಎಲ್ಲ ಎಲ್ಲ ಆಯಿತು. ಕೆಲಸಕ್ಕೆ ಕೂಡ ಈಗ ಹೋಗ್ತಿದ್ದಾಳೆ ಗುರುಗಳೇ.
ಓಹೋ, ಯಾವ ಊರು ಅಂತ ಹೇಳಿದ್ರಿ? ಮಂಗಳೂರು ಅಂದ್ರಲ್ಲ?
ಹಾಂ, ಮಂಗಳೂರು, ಹೌದು ಗುರುಗಳೇ.
ನೋಡಮ್ಮ, ರಾಯರು ಎಷ್ಟು ಅದ್ಭುತವಾಗಿ ಅನುಗ್ರಹ ಮಾಡ್ತಾ ಇದಾರಲ್ಲ ನನ್ನ ತಾಯಿ.
ಹೌದು ಹೌದು ಗುರು, ಏಳು ತಿಂಗಳಿಂದ ಇದ್ಲು ಗುರುಗಳೇ ಮನೆಯಲ್ಲಿ.
ಹಾ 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 ಏಳು ತಿಂಗಳಿಂದ ಮನೇಲಿ ಕುತ್ಕೊಂಡಿದ್ರು ಅವರು.
ಎಷ್ಟು ಹಾಂ, ಮನೆಯಲ್ಲಿದ್ಲು. ಮಾ ತುಂಬ ಜಾಬ್ಗೆಲ್ಲ ಟ್ರೈ ಮಾಡ್ತಿದ್ರು, ಯಾವುದು ಕೂಡ ಆಗ್ತಿರ್ಲಿಲ್ಲ ಗುರುಗಳೇ.
ಹೌದಾ? ನೋಡಿ, ಗುರು ರಾಘವೇಂದ್ರ ಸ್ವಾಮಿಯವರು ಎಷ್ಟು ದೊಡ್ಡ ಮಹಿಮೆ ಅಲ್ಲಮ್ಮ ತಾಯಿ.
ಹೌದು
ಪವಾಡ ಅಂದ್ರೆ ಪವಾಡ.
ಹೌದು ಹೌದು ಹ್ಞೂ
ಈಗ ಕಷ್ಟದಲ್ಲಿ ನನಗೆ ಕಷ್ಟ ಇದೆ ತಂದೆ, ನನಗೆ ಅನುಗ್ರಹ ಮಾಡು ತಂದೆ ಅಂತ ಅವರ ಪಾದವನ್ನು ಹಿಡಿದ್ರೆ ಸಾಕು, ನಮ್ಗೆ ಅನುಗ್ರಹ ಮಾಡಿಬಿಡ್ತಾರೆ ತಾಯಿ. ಅದಕ್ಕೆ ರಾಯರನ್ನ ನಂಬಿ ಕೆಟ್ಟವರು ಯಾರು ಇಲ್ಲ ನನ್ನ ತಾಯಿ.
ಹೌದು ಗುರುಗಳೇ,
ರಾಯರನ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂತ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು.
ಹೌದು
ಗುರು ರಾಘವೇಂದ್ರ ಸ್ವಾಮಿಯವರಿಗೆ ನಾಲ್ಕು ಕಣ್ಣಿದೆ ತಾಯಿ.
ಹೌದು ಗುರುಗಳೇ,
ಎರಡು ಕಣ್ಣು ದೇವರಲ್ಲಿ ಜಪ ಮಾಡುತ್ತಾ ನಮಗೋಸ್ಕರ ಕುಳಿತಿರ್ತಾರೆ, ಇನ್ನೆರಡು ಕಣ್ಣು ಭಕ್ತಾದಿಗಳನ್ನ ನೋಡ್ತಾ ಕುಳಿತಿರ್ತಾರೆ.
ಹೌದು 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 ಗುರುಗಳೇ.
ಅದಕ್ಕೆ ಇವಾಗ ಏನ್ ಅನ್ಸುತ್ತಮ್ಮ ನಿಮ್ಗೆ ರಾಯರ ಬಗ್ಗೆ?
ಹಾಂ, ರಾಯರಿದ್ದಾರೆ ಗುರುಗಳೇ.
ರಾಯರಿದ್ದಾರೆ.
ನಮಗೆ ಎಷ್ಟು ಖುಷಿಯಾಗಿದೆ ಗುರುಗಳೇ. ಏಳು ಏಳು ಒಂದು ವಾರದಲ್ಲಿ ಪೂಜೆ ಮಾಡುವಾಗ ಆಯ್ತಲ್ಲ ಗುರುಗಳೇ.
ಹ್ಮ್ ಅಂದ್ರೆ ನೋಡಿ, ಏಳು ತಿಂಗಳ ಹಿಂದ್ಗಡೆ, ಏಳು ತಿಂಗಳಾಯ್ತು ನಿಮ್ಮ ಮಗಳು ಮನೆಯಲ್ಲಿ ಕುತ್ಕೊಂಡು.
ಹಾಂ ಹಾಂ ಹೌದು ಹೌದು ಗುರುಗಳೇ, ಏಳು ತಿಂಗಳಲ್ಲಿ ಎಲ್ಲಿ ಕೂಡ ಹೋದರೂ ಆಗುದಿ ಆಗ ಆಗಲಿಲ್ಲ ಗುರುಗಳೇ.
ಆದ್ರೆ ಒಂದು
ಅವಳು ಬಂದು ಅಳುವುದೇ.
ಹ್ಮ್ ಹ್ಮ್ ಹ್ಮ್
ಹಾಂ, ಇಂಟರ್ವ್ಯೂಗೆ ಹೋಗುದು ಯಾವುದು ಕೂಡ ಆಗ್ತಿರ್ಲಿಲ್ಲ.
ಹ್ಮ್
ಒಂದು ವಾರ ಪೂಜೆ ಮಾಡಿದ ಮೇಲೆ ಇವಳಿಗೆ ಆಗಿದ್ದು ಗುರುಗಳೇ.
ಹ್ಮ್ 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 ನನಗೆ ಹೆಂಗ್ ಫೋನ್ ಮಾಡಿದ್ರಿ ನೀವು? ಅಂದ್ರೆ ಒಂದೂವರೆ ತಿಂಗಳ, ಈ ಎರಡು ತಿಂಗಳಾಯ್ತು ನನಗೆ ಕರೆ ಮಾಡಿ ಅಂತ ಹೇಳ್ತಾ ಇದ್ದೀರಾ.
ಕಾಲ್ ಮಾಡ್ತಾನೆ ಇದ್ದೇನೆ ಗುರುಗಳೇ, ನೀವು ಬ್ಯುಸಿ ಬ್ಯುಸಿ ಅಂತಲೇ.
ಓ, ಅನುಗ್ರಹ ಆಗಿದೆ ಅಂತ ನೀವು. ಹೌದಮ್ಮ, ಇನ್ನೊಂದು ಎಷ್ಟೋ ವಿಚ ಎಷ್ಟೋ ಜನಗಳು ತಾಯಂದ್ರು ನನಗೆ ಅನುಗ್ರಹ ಆಗಿದೆ ಅಂತ ಮೆಸೇಜ್ ಮಾಡಿದ್ದಾರೆ, ವಾಟ್ಸಪ್ ಅಲ್ಲಿ ಮಾಡಿದ್ದಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಮಾಡಿದ್ದಾರೆ.
ಹಾಂ ಹೌದು
ಗುರುಗಳೇ, ನೀವ್ ಹೇಳ್ಕೊಟ್ಟಂತ ವ್ರತದಿಂದ ನನಗೆ ಅನುಗ್ರಹ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಗುರು
ಆದ್ರೆ ಅವ್ರಿಗೆ ಯಾರಿಗೂ ಒಟ್ಟಿಗೆ ಅವ್ರೊಟ್ಟಿಗೆ ಮಾತಾಡಕ್ ಆಗ್ತಾ ಇಲ್ಲ.
ಹೌದು
ಯಾಕೆಂದ್ರೆ ನಾನು ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದ್ದೀನಲ್ಲ ನನ್ನ ತಾಯಿ.
ಹೌದು ಹೌದೌದು, ನೀವು ಕೇದಾರ್ನಾಥಿಗೆ ಹೋಗ್ತೀರಲ್ಲ ಗುರು.
ಹೌದು, ಈ ಬಿಸಿಲಿನಲ್ಲಿ ನಡೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ನಿಮ್ಮ ಒಟ್ಟಿಗೆ ಮಾತಾಡೋದಕ್ಕೆ ಆಗಿಲ್ಲ ನನಗೆ.
ಹೌದು ಗುರುಗಳೇ, ನಾವು ನೋಡ್ತೇವೆ, ವಿಡಿಯೋ ಎಲ್ಲ ನೋಡ್ತೀನಿ ಗುರುಗಳೇ.
ಹೌದಮ್ಮ, ಇಲ್ಲ ಖಂಡಿತ ಎಲ್ಲರಿಗೂ ಎಲ್ಲರೂ ಅನುಗ್ರಹ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಸುಮಾರು ಜನ ಇದ್ದಾರೆ. ಅದನ್ನ ಪವಾಡಗಳನ್ನು ಪ್ರತಿನಿತ್ಯ ಹಾಕಬೇಕು ಅನ್ನುವುದು.
ಹಾಂ, ಆದರೆ ಪವಾಡ ಆಗಿದೆ ಗುರುಗಳೇ, ಗುರುವಾರನೇ.
ಏನಮ್ಮ?
ಹಾಂ, ಗುರುವಾರ ಆಗಿದ್ದು ಗುರುಗಳೇ, ಕೆಲಸ ಸಿಕ್ಕಿದ್ದು ಕೂಡ ಗುರುವಾರನೇ.
ಓಹೋ, ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಪೂಜೆ ಮಾಡ್ತಾ ಇದ್ದೀರಾ, ಅದು ಕೆಲಸ ಸಿಕ್ಕಿದ್ದು ಗುರುವಾರ ಅಂತ ಹೇಳ್ತಾ ಇದ್ದೀರಾ.
ಹಾಂ ಹಾಂ, ಗುರುವಾರ ಗುರುವಾರ ಆಗಿದ್ದು. ಒಂದು ಪಿ ಜಿ ಬೇಕಿತ್ತು ಅವಳಿಗೆ, ಅಲ್ಲಿ ಮಂಗಳೂರಿನಲ್ಲಿ ಕೆಲಸ ಸಿಕ್ಕಿದ್ದು ಅವಳಿಗೆ.
ಹ್ಮ್ ಹ್ಮ್ ಹ್ಮ್
ಪಿ ಜಿ ಕೂಡ ಏಕಾದಶಿ ದಿವಸ ಆಗಿದ್ದು, ಅದರಲ್ಲಿ ಹೋಗಿ ನಾಳೆಯಿಂದ ಹೋಗ್ಲಿಕ್ಕೆ ಅವಳು.
ಹಾ ನೋಡಿ ಎಷ್ಟು ಅದ್ಭುತವಲ್ವಾ ತಾಯಿ ಇದು.
ಹಾಂ ಹಾಂ ಹೌದು ಹೌದು ಗುರು.
ಅದಕ್ಕೆ ನಾನು ಒಂದು ಮಾತನ್ನು ಹೇಳ್ತೀನಿ ತಾಯಿ, ಇದನ್ನ ದಯವಿಟ್ಟು ನೀವು ನಾನ್ ವೆಜ್ ಅನ್ನು ಸ್ವೀಕರಿಸ್ಕೋಬೇಡಿ ಒಂಬತ್ತು ವಾರ ಮುಗಿಯೋವರೆಗೂ.
ಹಾಂ ಹಾಂ
ಒಂಬತ್ತು ವಾರ, ಯಾಕಂದ್ರೆ ಇನ್ನೂ ಮಗಳಿಗೆ ಹೆಚ್ಚಿನ ರೀತಿಯಾಗಿ ಪ್ರಮೋಷನ್ ಸಿಗ್ಲಿ. ಅದು ನಿನ್ನ ಮಗಳು ಅಲ್ಲ ತಾಯಿ, ಅದು ನನ್ನ ಒಡಹುಟ್ಟಿದ ತಂಗಿ ತರ ನಾನು ಹೇಳ್ತಾ ಇದ್ದೀನಿ.
ಹೌದು
ನನ್ನ ತಂಗಿಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಪ್ರಮೋಷನ್ ಮೇಲೆ ಪ್ರಮೋಷನ್ ಸಿಗ್ಲಿ, ನನ್ನ ತಂಗಿ ಅಂದುಕೊಂಡಿದ್ದು ಕೆಲಸ ಯಶಸ್ವಿ ಆಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇರ್ತೀನಿ ತಾಯಿ.
ಹೌದು ಹೌದು ಹೌದು, ಒಂದು ತಿಂಗಳಾಯಿತು ಗುರುಗಳೇ ಟ್ರೈನಿಂಗ್ಗೆ ಹೋಗಿ ಅದಕ್ಕೆ ಕಂಪನಿಗೆ.
ಹಾ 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 ಹಾ
ಅದು ಒಂದು ವಾರ ಪೂಜೆ ಮಾಡಿದ ಮೇಲೆ ಕಾಲ್ ಬಂತು ಅವರದ್ದು, ಹಾಂ ನೀನು ಇಂಟರ್ವ್ಯೂಲ್ಲಿ ಪಾಸ್ ಆಗಿದೆ ಅಂತ.
ಹ್ಮ್ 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 ಓಹೋ, ಇಂಟರ್ವ್ಯೂ ಪಾಸ್ ಆಗಿದೆ. ಇವಾಗ ಮಗಳು ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ.
ಹಾಂ ಹಾಂ, ಈಗ ಕೊಲ್ ಕೆಲಸಕ್ಕೆ ಹೋಗ್ತಿದ್ದಾಳೆ ಗುರುಗಳು, ಎರಡು ವಾರ ಆಯಿತು.
ಇವಾಗ ಹೆಂಗಿದೆ ನಿಮ್ಮ ಮನಸ್ಸು? ಮತ್ತೇನಮ್ಮ ಕೆಲಸ ಸಿಕ್ಕರೆ ನಮ್ಗೇನು ಪಾ ಏನೋ ಒಂದು ಸ್ವೀಟ್ ಇದು ಅದೇನು ಕೊಡ್ಲಿಲ್ಲಲ್ಲ ನೀವು.
<laughs> ನೀವು ನೀವು ಬನ್ನಿ ಗುರುಗಳೇ.
<laughs> ನಾನು ಬಂದ್ರೆ ನನಗೆ ಹೋಳಿಗೆ ಊಟ ಬೇಕು, ತುಪ್ಪ ಬೇಕು, ಅದು ಕೊಡ್ತೀರಾ?
ಹಾಂ ಹಾಂ ಆಯ್ತು ಹಾಂ ಆಯ್ತು ಆಯಿತು ಗುರುಗಳೇ, ಕೊಡುವ.
<laughs> ಅಯ್ಯೋ ಒಳ್ಳೇದಮ್ಮ ತಾಯಿಯ, ಇನ್ನು ಒಳ್ಳೇದಾಗ್ಲಿ.
ಹಾಂ ಹಾಂ ಹೌದು ಗುರುಗಳೇ, ಆಯ್ತು.
ಗುರು ರಾಘವೇಂದ್ರ ಸ್ವಾಮಿಯವರು ಇರುವುದು ಸತ್ಯ. ಯಾಕಂದ್ರೆ ಈ ಹಗಲು ರಾತ್ರಿ ಇರುವುದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ಗುರು ರಾಘವೇಂದ್ರ ಸ್ವಾಮಿಯವರು ಇರುವುದು ತಾಯಿ.
ಹೌದು
ಅದಕ್ಕೆ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ಪಾಪ ಕರ್ಮಗಳನ್ನೆಲ್ಲ ಮುಕ್ತಿ ಆಗ್ಲಿ ಅಂತೇಳಿ ಇವತ್ತು ನಾನು ಕೇದಾರ್ನಾಥದವರೆಗೂ ಪಾದಯಾತ್ರೆ ಮಾಡ್ತಾ ಇದ್ದೀನಿ ತಾಯಿ.
ಹೌದು ಗುರುಗಳೇ, ಹೌದು ಗುರುಗಳೇ, ನಮಗೆ ಒಳ್ಳೆಯದಾಗಲಿ, ಆಶೀರ್ವಾದ ಮಾಡಿ ಗುರುಗಳೇ.
ಈ ಸುಡು ಸುಡು ಬಿಸಿಲು ಖಂಡಿತಮ್ಮ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ಅವ್ರ ಪಾದವನ್ನು ಹಿಡಿದು ನಾನು ಹೋಗ್ತಾ ಇದ್ದೀನಿ ತಾಯಿ.
ಹಾಂ ಆಯ್ತು ಆಯ್ತು.
ಚಿಂತಿಸಬೇಡಿ, ನಾನು ಕೇದಾರ್ನಾಥ ಮುಟ್ಟಿ ಬರುವುದು ಒಳಗಡೆನೆ ಎಷ್ಟು ಜನಗಳು ತಾಯಿಂದ್ರು ನೊಂದುಕೊಂಡಿದ್ದಾರೆ, ಆ ಕಷ್ಟಗಳಿಗೆಲ್ಲ ಮುಕ್ತಿ ಆಗ್ಲಿ ಅಂತೇಳಿ ಶಿವ ದೇವ್ರ ಹತ್ರ ಕೇಳಿಕೊಂಡು ಬರ್ತಾ ಇದ್ದೀನಿ ತಾಯಿ.
ಹಾಂ ಹೌದು ಗುರುಗಳೇ, ಹೌದು ಗುರುಗಳೇ.
ಅದಕ್ಕೆ ಚಿಂತೆ ಮಾಡಬೇಡಿ, ಒಳ್ಳೇದಾಗ್ಲಿ.
ಹ್ಞೂ ಹಾಂ
ಆ ಇವಾಗ ನಿಮ್ಗೆ ಅನಿಸ್ತಲ್ಲಮ್ಮ ಒಂದೇ ವಾರದಲ್ಲಿ ಅನುಗ್ರಹ ಆಯ್ತು ಅಂತ, ರಾಯರು ರಾಯರ ಬಗ್ಗೆ ಪವಾಡ ನಿಮ್ಗೆ ಗೊತ್ತಾಯ್ತಲ್ಲ, ರಾಯರ ಪವಾಡ ಎಂತದ ಅಂತೇಳಿ.
ಹಾಂ ಒಂದು ಹಾಂ ಪವಾಡ ಗೊತ್ತಾಯಿತು ಗುರುಗಳೇ, ಹೌದು ಗುರುಗಳೇ.
ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಗೆ ಒಂದು ಅನುಗ್ರಹ ಆಗಿದೆ ಅಂತೇಳಿ ನೀವು ರಾಯರಿಗೆ ಪೂಜೆ ಮಾಡೋದು ಬಿಡಬಾರ್ದು. ನಿಮ್ಮ ಉಸಿರು ಇರುವವರೆಗೂ ರಾಯರ ಹೆಸರನ್ನು ಮರಿಬಾರ್ದು ತಾಯಿ.
ಆಯಿತು ಗುರುಗಳೇ, ಆಯ್ತು ಆಯಿತು ಗುರುಗಳೇ.
ಓಕೆನಮ್ಮ?
ಮತ್ತು ಇದು ಮೃತ್ತಿಕ ಪ್ರಸಾದ ತಂದಿದ್ದೇವೆ ನಾವು ಮಂತ್ರಾಲಯದಿಂದ.
ಹೌದು, ತಗೊಂಬಂದಿದ್ದೀರಾ
ಅದು ಹೇಗೆ ತಿ ಹೌದು, ಹೇಗೆ ತಗೊಳ್ಳುದು ಅದನ್ನು? ನಾವು ಗುರುವಾರ ಮತ್ತು ಶುಕ್ರವಾರ ತಗೊಳ್ತೇನೆ.
ಅಮ್ಮ? ಅದು ನೋಡಿ, ಮೃತ್ತಿಕ ಪ್ರಸಾದವನ್ನು ನೀವು ಅದನ್ನ ಒಂದು ಗ್ಲಾಸಿನಲ್ಲಿ ಒಂದು ಚಿಟಿಕೆಯಷ್ಟು ಹಾಕಿ ಅದನ್ನ ರಾಯರ್ ಫೋಟೋದ ಮುಂದ್ಗಡೆ ಐದರಿಂದ ಹತ್ತು ನಿಮಿಷ ಇಟ್ಟು ಅದನ್ನ ನೀವು ಸ್ವೀಕರಿಸ್ಕೋಬೇಕು.
ಹ್ಞೂ ಹಾಂ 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 ಹೌದು, ಎಷ್ಟು ದಿವಸ?
ಆದ್ರೆ ನಾನ್ ವೆಜ್ ತಿನ್ನಬಾರ್ದು, ನಾನ್ ವೆಜ್ ತಿಂದು ಸ್ವೀಕರಿಸ್ಕೋಬಾರ್ದು.
ಹಾಂ ಆಯಿತು ಗುರುಗಳೇ, ಎಷ್ಟು ದಿವಸ ತಗೊಳ್ಬೇಕು ನಾವು?
ಅಮ್ಮ ಒಂದೊಂದು ಗ್ಲಾಸ್ ಒಂಬತ್ತು ಗ್ಲಾಸ್ ತಗೋಬೇಕು. ಅಂದ್ರೆ ಒಂದು ದಿನ ಬಿಟ್ಟು ಒಂದು ದಿನ, ಅಂದ್ರೆ ಹದಿನೆಂಟು ದಿವಸ ನೀವು ತಗೋಬೇಕು.
ಹಾಂ ಹಾಂ, ನಾನ್ ವೆಜ್ ತಿನ್ನಲಿಕ್ಕೆ ಬಾರದು ಇಪ್ಪತ್ತು ದಿವಸ.
ನಾನ್ ವೆಜ್ ಸ್ವೀಕರಿಸ್ಕೋಬಾರ್ದು. ಅದೇ ರೀತಿಯಾಗಿ ಮತ್ತೆ ನಿಮ್ಮ ತಲೆಗೆ ಆ ಸ್ನಾನ ಮಾಡಿಕೊಂಡು ಬಂದ ಆದ ಮೇಲೆ ಅದನ್ನು ಸ್ವೀಕರಿಸ್ಕೋಬೇಕು.
ಹಾಂ
ತಲೆಗೆ ಸ್ನಾನ ಆದ ಮೇಲೆ ನೀವು ಅದನ್ನು ಮೃತ್ತಿಕ ಪ್ರಸಾದವನ್ನು ಸ್ವೀಕರಿಸ್ಕೋಬೇಕು ತಾಯಿ.
ಹಾಂ ಆಯ್ತು. ಹಾಂ, ನಾನು ವಾರ ವಾರ ಗುರುಗಳೇ.
ಮಾಂಸಾಹಾರಿ ತಿಂದು ಹೌದು, ಮಾಂಸಾಹಾರಿ ತಿಂದು ಸ್ವೀಕರಿಸ್ಕೋಬಾರ್ದು, ಅರ್ಥ ಆಯ್ತಲ್ಲಮ್ಮ?
ಹಾಂ, ಗುರುವಾರ ಗುರುವಾರ ತಗೊಳ್ಬೋದಾ ಗುರುಗಳೇ?
ನಾವು ತಗೋಬಹುದು, ಗುರುವಾರ ತಗೊಳ್ಳಿ, ವಾರದಲ್ಲಿ ಒಂದ್ ಎರಡು ಸಲ ತಗೊಳ್ಳಿ.
ಹಾಂ ಹಾಂ
ನಿಮ್ಮಲ್ಲಿರ್ತಕ್ಕಂಥ ಕಾಯಿಲೆಗಳೆಲ್ಲ ಸುಟ್ಟು ಭಸ್ಮವಾಗುತ್ತೆ ನನ್ನ ತಾಯಿ.
ಹೌದು ಗುರುಗಳೇ, ಗರ್ಭಕೋಶದ ತೊಂದರೆ ಇದೆ ಗುರುಗಳೇ.
ಗರ್ಭಕೋಶದಲ್ಲಿ ಪ್ರಾಬ್ಲಮ್ ಇದೇನಮ್ಮ?
ಹೌದು ಗುರುಗಳೇ, ನನಗೆ ಕೂಡ ನನ್ನ ಮಗಳಿಗೆ ಕೂಡ ಇಬ್ಬರಿಗೆ.
ಹಾಗಾದ್ರೆ ನೀವು ಒಂದು ಕೆಲಸ ಮಾಡಿ, ಇಬ್ರು ಇದನ್ನು ತಗೊಳ್ಳಿ.
ಹಾಂ ಹಾಂ
ಗರ್ಭಕೋಶದಲ್ಲಿ ಏನೇ ಒಂದು ಕಾಯಿಲೆ ಇದ್ರೂ ಅದು ಸುಟ್ಟು ಭಸ್ಮವಾಗುತ್ತೆ ತಾಯಿ. ಅಷ್ಟು ಪವರ್ಫುಲ್ ಆಗಿರದ ಇರ್ತಕ್ಕಂಥ ಈ ಮೃತ್ತಿಕೆ ಪ್ರಸಾದ ತಾಯಿ ಇದು.
ಹೌದು
ಮೃತ್ತಿಕಾ ಪ್ರಸಾದ ಅಂದ್ರೆ ಏನ್ ತಾಯಿ?
ಹೌದು ಹಾಂ
ಅದನ್ನ ಹೆಸರು ಅದನ್ನೇ ಕರಿಬೇಕು. ತಗೊಂಡ್ ಬಂದಿದ್ದೀರಲ್ಲ ನೀವು ಮಂತ್ರಾಲಯದಿಂದ?
ಹಾಂ ಹೌದು ಹೌದು ಗುರುಗಳೇ.
ಹಾ ಹಾ ಅದನ್ನ ತಗೊಂಡ್ ಬಂದು ಸ್ವೀಕರಿಸ್ಕೋಬೇಕಮ್ಮ, ಓಕೆನಾ?
ಆಯ್ತು ಆಯಿತು ಗುರುಗಳೇ, ಆಯಿತು.
ಓಕೆ, ಒಳ್ಳೇದಾಗ್ಲಿ.
ಹಾಂ
ಇನ್ನೂ ಏನಾದರೂ ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂತ ಹೇಳಿದ್ರೆ ನನ್ಗೆ ಫೋನ್ ಮಾಡಿ.
ಹಾಂ
ನನ್ನ ಫೋನ್ ಸಿಕ್ಕಿಲ್ಲ ಅಂತಂದು ಯಾರೂ ಕೊರಗಬೇಡಿ, ನನ್ನ ಫೋನ್ ಲೈನ್ ಸಿಕ್ಕೇ ಸಿಗುತ್ತೆ.
ಹಾಂ ಆಯಿತು ಗುರುಗಳೇ, ಆಯಿತು.
ಆದ್ರೆ ಈ ಕರ್ನಾಟಕ ಕರ್ನಾಟಕ ದಾಟುವರೆಗೂ ಅಷ್ಟೇ.
ಹ್ಞೂ
ಆಮೇಲೆ ಆ ಕಡೆ ಹೋದ್ಮೇಲೆ ಹಿಂದಿ, ಮಹಾರಾಷ್ಟ್ರ ಅದೆಲ್ಲ ಬರುತ್ತೆ, ಮಧ್ಯಪ್ರದೇಶ, ಅಲ್ಲಿ ನಾನು ನಿಮ್ಮೊಟ್ಟಿಗೆ ಮಾತಾಡ್ಕೊಂತ ಹೋಗ್ಬೋದು.
ಹಾಂ ಅದು ಹೌದು.
ಇವಾಗ ಫೋನ್ ಸ್ವಿಚ್ ಆಫ್ ಇರುತ್ತೆ ತಾಯಿ, ಅದಕ್ಕೋಸ್ಕರ ಸ್ವಲ್ಪ ಸ್ವಿಚ್ ಆಫ್ ಮಾಡ್ತಾ ಇದ್ದೀನಿ.
ಹಾಂ ಆಯ್ತು ಆಯಿತು ಆಯ್ತು ಆಯಿತು ಗುರು.
ಹಾ, ಆ ಸ್ವಿಚ್ ಆಫ್ ಮಾಡೋದಕ್ಕೋಸ್ಕರ ಕ್ಷಮೆ ಕೇಳ್ತಾ ಇದ್ದೀನಿ.
ಹಾಂ
ನನಗೇನಿಲ್ಲ, ಈ ವಿಡಿಯೋ ಇದನ್ನೇನು ಮಾತಾಡಿರೋ ಧ್ವನಿಯನ್ನು ಕೇಳ್ತಾ ಇದ್ದೀರಲ್ಲ, ಕೇಳಿದ ಮೇಲೆ ನನಗೆ ರಾಯರಿದ್ದಾರೆ ಅಂತ ನೀವು ಕಮೆಂಟ್ ಮಾಡ್ತಿರಲ್ಲ, ಅದೇ ನನಗೆ ಬಹಳ ಆನಂದವಾಗುತ್ತೆ ತಾಯಿ.
ಹೌದು. ಹಾಂ ಹೌದು ಗುರುಗಳೇ, ನಾನು ಮಾಡ್ತಾನೆ ಇದ್ದೇನೆ ಗುರುಗಳೇ.
ಯಾಕಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವ್ರಿಗೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ ತಾಯಿ.
ಹೌದು.
ರಾಯರಿದ್ದಾರೆ ಅಂತ ನಿಮ್ಮ ಧ್ವನಿ ಮುಖಾಂತರದಲ್ಲಿ ಕೇಳ್ತೀರಾ, ಅದೇ ಮುಖಾಂತರದಲ್ಲಿ ನಿಮ್ಮ ಕೈಯಿಂದ ಟೈಪ್ ಮಾಡ್ತೀರಲ್ಲ.
ಹ್ಞೂ ನೀವು ಒಂಬತ್ತು ವಾರ ವ್ರತ ಹೇಳಿದಾರಲ್ಲ ಗುರುಗಳೇ, ಪೂಜೆ ಪೂಜೆ ಅದರಲ್ಲಿ ಒಳ್ಳೆಯದಾಗಿದೆ ಗುರುಗಳೇ.
ಹ್ಮ್, ಹೋದ್ವಾರ
ಪೂಜೆ ಹೇಳಿದ್ದು ಹೇಳಿ ಕೊಟ್ಟಿರಲ್ಲ ಗುರುಗಳೇ, ಅದರಲ್ಲಿ ಒಳ್ಳೆಯದಾಗಿದೆ.
ಹೌದೌದು, ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ ಅಂತೇಳಿ ರಾಯರ ಪಾದವನ್ನು ಹಿಡಿದಿದ್ದೀನಿ ತಾಯಿ ನಾನು.
ಹೌದು ಗುರುಗಳೇ.
ನಿಮ್ಮೆಲ್ಲರಿಗೂ ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗುತ್ತೆ, ನಿಮ್ಮ ಮಗಳಿಗೂ ಪ್ರಮೋಷನ್ ಆಗುತ್ತೆ ತಾಯಿ.
ಹೌದು ಆಯಿತು ಗುರುಗಳೇ, ಒಳ್ಳೆಯದಾಗಲಿ ಗುರುಗಳೇ.
ಓಕೆನಾ? ಒಳ್ಳೇದಾಗ್ಲಿ ತಾಯಿ, ಇನ್ನೂ ಹೆಚ್ಚಿನ ರೀತಿಯಾಗಿ.
ಒಳ್ಳೆ ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ ಗುರುಗಳೇ.
ಒಳ್ಳೆ ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ ಅಲ್ಲಮ್ಮ?
ಹೌದು ಗುರುಗಳೇ, ಹೌದು ಹೌದು.
ಆಯ್ತು ತಾಯಿ, ನೀವು ರಾಯರ್ನ ನಂಬಿ.
ಹಾಂ ಆಯಿತು ಹೌದು.
ನಾ ರಾಯರ್ ಇರುವುದು ಸತ್ಯ. ಈಗ ನನಗೆ ಒಳ್ಳೇದಾಗಿದೆ, ನನ್ನ ಮಗಳಿಗೆ ಪೂಜೆ ಬೇಕು, ಅನುಗ್ರಹ ಆಗ್ಬೇಕು, ಒಂದು ಕೆಲಸ ಬೇಕು ಅಂತೇಳಿ ಪೂಜೆ ವ್ರತವನ್ನು ಮಾಡಕ್ ಸ್ಟಾರ್ಟ್ ಮಾಡಿದ್ದೀರಾ. ಆದ್ರೆ ಎರಡನೇ ವಾರದಲ್ಲಿ ಅನುಗ್ರಹ ಆಗಿದೆ, ಒಂದನೇ ವಾರದಲ್ಲಿ ಅನುಗ್ರಹ ಆಗಿದೆ, ಮತ್ತೆ ನೀವು ರಿಟರ್ನ್ ನನಗೆ ಅನುಗ್ರಹ ಆಗಿದೆ ಬಿಡು ಅಂತಂದು ಪೂಜೆ ನಿಲ್ಲಿಸಬಾರ್ದು.
ಹಾಂ ಹಾಂ ಆಯಿತು ಗುರುಗಳೇ, ನಾಲ್ಕು ವಾರ ಮಾಡಿದ್ದೇನೆ ಗುರುಗಳೇ, ಈ ನಡುವಲ್ಲಿ ಆಗಲಿಲ್ಲ ಒಮ್ಮೊಮ್ಮೆ ಬಿಟ್ಟು.
ಹಾ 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 ಇರ್ಲಿ, ನಿಮ್ಮ ಸಂದರ್ಭ ಬಂದಾಗ ಆ ಟೈಮಲ್ಲಿ ಬಿಟ್ಟು ಬಿಡ್ಬೇಕು, ಅರ್ಥ ಆಯ್ತಮ್ಮ?
ಹ್ಞೂ ಹೌದು ಹೌದು ಗುರುಗಳೇ.
ಆಯ್ತಮ್ಮ, ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
ಆಯ್ತು ಹಾಂ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆಯ್ತು ಸರಿ ಸರಿ ಆಯಿತು.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ನನ್ನ ತಾಯಿ.